DVG voice, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಒಂದು ವಿಶೇಷವಾದ ಸಂಚಿಕೆಯನ್ನ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತಬೆನ್ನೂರು ಹೋಬಳಿ ಹಿರೇಕೋಗಲೂರು ಗ್ರಾಮ ಪಂಚಾಯಿತಿಯ ಸರ್ಕಾರಿ ಪ್ರೌಢಶಾಲೆಯ ಸ್ಟೋರಿ. ಏನು ಇಷ್ಟೊಂದು ವಿಶೇಷವಾಗಿ ಹೇಳ್ತಾ ಇದ್ದೀನಿ ಅಂತ ಕೇಳ್ತಾ ಇದ್ದೀರಾ? ನಿನ್ನೆ ನಾನು ಅದ ಆನ್ the way ಹೋಗ್ತಾ ಇದ್ದೆ. ನಾನು 2018ಕ್ಕಿಂತ ಮುಂಚೆ ಇದ್ದಂಥ ಶಾಲೆಯನ್ನು ನೋಡಿದ್ದೀನಿ, 2018 ಆದಮೇಲೆ ಇದ್ದಂಥ ಶಾಲೆಯನ್ನು ನೋಡಿದ್ದೀನಿ. ಯಾಕೆ ಅಂತ ಹೇಳಿದರೆ, ಒಂದು ಶಾಲೆ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿದರೆ ಅಥವಾ ಒಂದು ಶಾಲೆ ಕೆಟ್ಟೋಗಬೇಕು ಅಂತ ಹೇಳಿದರೆ ಮೇನ್ ಕಾರಣ ಮುಖ್ಯ ಶಿಕ್ಷಕರಾಗಿರ್ತಾರೆ. ಆ ಶಿಕ್ಷಕರು ಸರಿಯಾದ ರೂಟಲ್ಲಿ ಹೋದರೆ ಸರ್ಕಾರಿ ಶಾಲೆಗಳು ಯಾವುದೇ ಕಾರಣಕ್ಕೂ ಮುಚ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಈ ಮುಚ್ಚೋಗುವಂಥ ಕಾಲದಲ್ಲಿ ಒಂದು ಸರ್ಕಾರಿ ಶಾಲೆಯ ಸ್ಟೋರಿಯನ್ನ ನಿಮಗೆ ಕೊಡ್ತೀನಿ ನೋಡಿ. ಆ ಶಾಲೆಯ ಮುಖ್ಯ ಶಿಕ್ಷಕರಾಗಿ MB Prabhakar ಹಿರಿಯ ಸಹ ಶಿಕ್ಷಕರಾಗಿರ್ತಾರೆ. ಈ ಪ್ರಭಾಕರ್ ಸರ್ ಯಾವ ರೀತಿ ಅಂತ ಹೇಳಿದ್ರೆ, ಅವರ ಮನೆಯಲ್ಲಿರುವ ಮಕ್ಕಳು ಯಾವ ರೀತಿ ನೋಡ್ಕೊಳ್ತಾರೋ ಅದೇ ರೀತಿಯಲ್ಲಿ ಆ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ನೋಡ್ಕೊಳ್ತಾರೆ. ಎಷ್ಟು ಜನಕ್ಕೆ ಸಿಗುತ್ತೆ ನೋಡ್ರಿ ಈ ಥರ ಭಾಗ್ಯ. ಒಬ್ಬ ಶಿಕ್ಷಕರು ಈ ರೀತಿ ನೋಡ್ಕೊಳ್ಳೋಂಥ ಭಾಗ್ಯ ಎಷ್ಟು ಜನಕ್ಕೆ ಸಿಗಬಹುದು ಅಲ್ವಾ? ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ನಾನು ನಮ್ಮ DVG voice ತಂಡದ ಪರವಾಗಿ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಇವ್ರ ಹತ್ರ ಏನು ನಾನು ಮಾತಾಡಿದ್ದೀನಿ, ಆ ಮಾತಾಡಿರ್ತಕ್ಕಂಥ ವಿಡಿಯೋವನ್ನು ನೀವು ಪೂರ್ತಿ ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಏನು ಹಿರೇಕೋಗಲೂರು ಗ್ರಾಮದಲ್ಲಿ ಪ್ರೌಢಶಾಲೆಯ ವ್ಯವಸ್ಥೆ ನೋಡಿ ಬಹಳ ಖುಷಿಯಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ ಗ್ರಾಮ ಪಂಚಾಯಿತಿಯ PDO ಆಗಿರ್ಬೋದು, ಅಧ್ಯಕ್ಷರುಗಳಾಗಿರ್ಬೋದು, ಹಿರಿಯ ಪೋಷಕರುಗಳಾಗಿರ್ಬೋದು, ಅಥವಾ ಅದೇ ಗ್ರಾಮದಲ್ಲಿ ಓದಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು, ಬಹಳ ಅದ್ಭುತವಾಗಿ ಆ ಶಾಲೆಯನ್ನು ಕಟ್ಸಿದ್ದಾರೆ. ಆಮೇಲೆ ಇನ್ನೂ ಒಳಗಡೆ ಒಳ್ಳೊಳ್ಳೆ ಸ್ಪೆಷಾಲಿಟಿಗಳು ಸಹ ಇದ್ದಾವೆ. ಆ ಮೇನ್ ಬೋರ್ಡು, ಆ ಒಳಗಡೆ ಹೋಗ್ತಕ್ಕಂಥ ಒಂದು ಯಾವ ಪ್ರೈವೇಟ್ ಶಾಲೆಗಳಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ಈ ಒಂದು ಶಾಲೆಯ ವಿಭಿನ್ನ ಶೈಲಿಯಲ್ಲಿರ್ತಕ್ಕಂಥ ಎಲ್ಲ ರಂಗದಲ್ಲಿರ್ತಕ್ಕಂಥ, ಆದ್ರೂ ಸಮೇತ ಅಲ್ಲಿ ಎರಡು ಮುಖ್ಯ ಶಿಕ್ಷಕರಿಲ್ಲ. ಯಾಕೆ ಶಿಕ್ಷಕರಿಲ್ಲ? ಸಬ್ಜೆಕ್ಟಿಗೆ ಯಾಕೆ ಶಿಕ್ಷಕರಿಲ್ಲ? ಯಾಕೆ ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಲ್ಲ? ಪ್ರತಿಯೊಂದರ ಪ್ರಶ್ನೆಗೆ ಉತ್ತರವನ್ನು ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಪ್ರಭಾಕರ್ ಸರ್ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಏನು ಈ ಹಳೆ ವಿದ್ಯಾರ್ಥಿಗಳು ಸರ್ಕಾರದ ಕಾಯಿದೆಯ ಆದೇಶದ ಪ್ರಕಾರ ನಾನು ಹೇಳ್ತಾ ಇರೋದು, ಈ ಒಂದು ಸರ್ಕಾರಿ ಶಾಲೆಗೆ ಮುಖ್ಯ ಶಿಕ್ಷಕರಾಗಿ ಬರ್ತಾರೆ ಅಂತ ಹೇಳಿದ್ರೆ ಆ ಮುಖ್ಯ ಶಿಕ್ಷಕ ಹಳೆ ವಿದ್ಯಾರ್ಥಿಗಳನ್ನ, ಅಂದ್ರೆ ಅಲ್ಲಿ ಓದಿ ಎಲ್ಲ ಮುಗಿಸಿ ಹೋಗಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳನ್ನ ಮತ್ತೆ ಅವ್ರು ಕರೆಸಿ ಅವ್ರು ಯಾವ್ಯಾವ ಮಟ್ಟಕ್ಕೆ ಹೋಗಿರ್ತಾರೆ ಆ ಮಟ್ಟದಲ್ಲಿ ಆ ಸ್ಕೂಲಿಗೆ ಸಹಾಯಧನ ತೆಗೆದುಕೊಂಡು ಈ ಶಾಲೆಯನ್ನು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ. ಬರೀ ಸರ್ಕಾರದ ಕೊಡುಗೆ ಬಿಟ್ಟು ಇನ್ನು ಉಳಿದಂಥ ಕೊಡುಗೆಗಳು ಏನಿದಾವಲ್ಲ ಅವೆಲ್ಲ ಈ ಊರಿನ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಸೇರಬೇಕಾಗಿದ್ದು ಅಂತ ಒಂದೇ ಮಾತಲ್ಲಿ ಹೇಳ್ತಾರೆ. ಅದಕ್ಕೆ ಮೊದಲನೇದಾಗಿ ಅದೇ ಗ್ರಾಮದಲ್ಲಿರ್ತಕ್ಕಂಥ ಚನ್ನಗಿರಿ MLA Shivaganga Basavaraj ಅವರು ಸಹ ಅದೇ ಊರಿನವರೇ. ಇದು ಈ ಸಲದಿಂದ ಬಂದಿಲ್ಲ. 2018ರಲ್ಲಿ ಏನು ಕೊರೋನಾ ಬರುತ್ತೆ, ಆ ಕೊರೋನಾ ಬಂದಂಥ ಸಮಯದಲ್ಲಿ ಆ ಆನ್ಲೈನ್ ಕ್ಲಾಸಸ್ಗಳನ್ನ ನಡೆಸ್ತಕ್ಕಂಥ ರೀತಿಯಾಗಿರ್ಬೋದು, ಆ ಶಾಲೆಯಲ್ಲಿರ್ತಕ್ಕಂಥ CC ಕ್ಯಾಮರಾಗಳಾಗಿರ್ಬೋದು, ಆ ಶಾಲೆಯಲ್ಲಿರ್ತಕ್ಕಂಥ ವೈಫೈ ಹಾಕಿ ಆ ಕೊರೋನಾದಲ್ಲಿ ನಡೆಸಿದಾರಲ್ಲ, ಅದು ಯಾವ ಪ್ರೈವೇಟ್ ಶಾಲೆಗಳಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ಈ ಶಾಲೆಯನ್ನು ನಡೆಸಿದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ID card ನೋಡಿ, ಯಾವುದೇ ಒಂದು ಸರ್ಕಾರಿ ಶಾಲೆಯಲ್ಲಿ ID ಕಾರ್ಡ್ಗಳಿದ್ದಾವೆ, ಶಾಲೆದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಈ ಥರಗಳು ಇದ್ದಾವೆ. ಆದರೆ ಈ ಶಾಲೆ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಆ ID card back side ತಂದೆ ತಾಯಿ ಫೋಟೋ ಇರುತ್ತೆ, ಫ್ರಂಟಿಗೆ ಆ ಸ್ಟೂಡೆಂಟ್ ಫೋಟೋ ಇರುತ್ತೆ. ಬಹಳ ಅದ್ಭುತವಾಗಿ ಬಹಳ ಟ್ಯಾಲೆಂಟಿಂದ ಮಾಡಿರ್ತಕ್ಕಂಥ ಈ ಶಾಲೆಗೆ ಯಾವುದೇ ಸರ್ಕಾರಿ ಶಾಲೆ ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ಶಾಲೆನೇ ಮಾದರಿ ಆಗಬೇಕು. ನಾನೀಗ ದಾವಣಗೆರೆ ಡಿಸ್ಟಿಕಲ್ಲಿ ನಂಬರ್ 1 ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ದಾವಣಗೆರೆ ಸುತ್ತರಿದ್ರು ಸಮೇತ ಯಾವುದೇ ಪ್ರೈವೇಟ್ ಶಾಲೆಗಳಿಗೆ ಕಡಿಮೆ ಇರದ ರೀತಿಯಲ್ಲಿ ಈ ಶಾಲೆ ಇದೆ. ಈ ಶಾಲೆಯ ಮುಖ್ಯ ಶಿಕ್ಷಕರ ಹತ್ರ ನಾನು ಮಾತಾಡ್ತೀನಿ, ನೀವೆಲ್ಲರೂ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ. ಇದು DVG voice, ನಿಮ್ಮದೇ ಧ್ವನಿ. ಈ ದಿನ ಚನ್ನಗಿರಿ ತಾಲೂಕು ಕೋಗಲೂರು ಸರ್ಕಾರಿ ಶಾಲೆಯ ಪ್ರೌಢಶಾಲೆಯ HM ಆಗಿರ್ತಕ್ಕಂಥ ಪ್ರಭಾಕರ್ ಸರ್ ಒಂದು ಆಫೀಸಲ್ಲಿದ್ದಾರೆ. ಅವ್ರ ಹತ್ರ ಮಾತಾಡೋಣ ಬನ್ನಿ. ಸರ್, ನಿಮ್ಮ ಶಾಲೆಯ ಒಂದು ಸ್ವಚ್ಛತೆ ಆಗಿರ್ಬೋದು, ಮಕ್ಕಳು ಬೇರೆ ಬೇರೆ ಜಿಲ್ಲೆಯಿಂದ ಅಂದರೆ ಬೇರೆ ಬೇರೆ ಗ್ರಾಮಗಳಿಂದ ಬರ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಒಂದು ಅವರಿಗೆ ಏನು ಸಂದೇಶ ತಿಳಿಸ್ಲಿಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ಸರ್, ನಮ್ಮ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೊಡ್ತಿದ್ದೀವಿ. ಮತ್ತೆ ಸ್ವಚ್ಛತೆ ಅಂತೂ ಬಹಳಷ್ಟು ಚೆನ್ನಾಗಿದೆ. ಗ್ರಾಮಸ್ಥರ ಸಹಕಾರ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಹಕಾರದಿಂದ ನಮ್ಮ ಮೂಲಭೂತ ಸೌಕರ್ಯಗಳೆಲ್ಲವೂ ಸಹ ಸಂಪೂರ್ಣ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮ ಶಾಲೆಗೆ ದಾವಣಗೆರೆ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳು ಬರಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಹಾಸ್ಟೆಲಲ್ಲಿ ಈಗ ಒಂದಿಷ್ಟು ಅಂದ್ರೆ ಈಗ ಅಲ್ಲಿನ ಕೆಪಾಸಿಟಿ ಕಡಿಮೆ ಇರೋದ್ರಿಂದ ಬಹಳಷ್ಟು ಹುಡುಗರು ನಾವು ಇದು ಮಾಡಿದೀವಿ. ಅದಕ್ಕೆ ಇನ್ನೊಂದು ನಾನು ನಿಮ್ಮ ಮುಖಾಂತರ ಮನವಿ ಮಾಡೋದೇನೆಂದ್ರೆ, ಈ ನಮ್ಮ ಹಾಸ್ಟೆಲ್ನ ಅಂದ್ರೆ ದಾಖಲಾತಿಗೆ ಹೆಚ್ಚಿನ ಒಂದು ಅವಕಾಶವನ್ನು ಕೊಟ್ಬಿಟ್ರೆ ಇನ್ನೂ ನಮ್ಮ ಶಾಲೆಗೆ ಬಹಳಷ್ಟು ದಾಖಲಾತಿ ಆಗ್ತವೆ.
ಇವಾಗ 8ನೇ ತರಗತಿಯಿಂದ 10ನೇ ತರಗತಿವರೆಗೂ ಸಹ ಶಾಲೆಗಳು ನಡೀತಾ ಇದ್ದಾವೆ.
ಹೌದು ಸರ್.
ಈಗ 8ನೇ ತರಗತಿಯಿಂದ 10ನೇ ತರಗತಿವರೆಗೂ ಎಷ್ಟಿದೆ ಸರ್ ಸ್ಟ್ರೆಂತು?
ಸರ್, 234 ಮಕ್ಕಳಿದ್ದಾರೆ ಸರ್.
ಇನ್ನೂ ಹೆಚ್ಚಿಗೆ ಬರೋದಕ್ಕೆ ರೆಡಿ ಇದ್ದಾರೆ.
ರೆಡಿ ಇದ್ದಾರೆ. ಹಾಸ್ಟೆಲ್ ಅಲ್ಲಿ ಸೀಟುಗಳು ಲಭ್ಯ ಇಲ್ಲದೆ ಇರೋದ್ರಿಂದ ಅವರು ಅನಿವಾರ್ಯವಾಗಿ ಪಾಪ ಅವರಿಗೆ ಹಾಸ್ಟೆಲ್ ಸಿಕ್ಕಿಲ್ಲ ಸರ್, ನಾವು ಬೇರೆ ಕಡೆ ಸೇರಿಸ್ತೀವಿ ಅಂತ ಹೋಗಿದ್ದಾರೆ. ಆ ತರ ಈ ವರ್ಷ ನಮಗೆ ಬಹಳಷ್ಟು ಸನ್ನಿವೇಶಗಳಾಗಿದ್ದಾವೆ. ಅದಕ್ಕೆ ಹಾಸ್ಟೆಲ್ನ ಒಂದು ಸೀಟನ್ನ ಹೆಚ್ಚಿಗೆ ಮಾಡಿಬಿಟ್ರೆ ನಮ್ಮ ಶಾಲೆಗೆ ಇನ್ನು ಮಕ್ಕಳ ದಾಖಲಾತಿ ಗಣನೀಯವಾಗಿ ಹೆಚ್ಚಾಗುತ್ತೆ ಸರ್.
ಇಲ್ಲಿ ಈ ವಿದ್ಯಾರ್ಥಿಗಳಿಗಿಂತ ವಿದ್ಯಾರ್ಥಿನಿಯರ ಸಂಖ್ಯೆನೇ ಜಾಸ್ತಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ಹಾಸ್ಟೆಲ್ ಇಲ್ಲ ಅಂತ ಕೇಳ್ಪಟ್ಟೆ.
ಕಾಣಿಸ್ತಾರೆ
ಅಕಸ್ಮಾತ್ ಇಲ್ಲಿ ಹಾಸ್ಟೆಲ್ ಆದರೆ ಇನ್ನೂ ಏನಾದರೂ?
ಸರ್. ಹಾಸ್ಟೆಲ್ ಆದ್ರೆ ಇನ್ನ ನಮಗೆ ಜಿಲ್ಲೆಯಾದ್ಯಂತ ನಮ್ಮ ಶಾಲೆಗೆ ಬಂದು ಬಾಲಕರ ಹಾಸ್ಟೆಲ್ ಇದೆ ಹೊರತು ಬಾಲಕಿಯರ ಹಾಸ್ಟೆಲ್ ಸೌಲಭ್ಯ ಆಗ್ಬಿಟ್ರೆ ಇನ್ನೂ ನಮ್ಮ ಶಾಲೆ ಹಾಜರಾತಿ ಉತ್ತಮ ಆಗುತ್ತೆ.
ಈಗ ಹೆಂಗೋ ನಿಮ್ಮದು SDMC ಇದೆ ಅಲ್ರಾ?
ಹ್ಞೂ ಸರ್.
SDMC ಅಧ್ಯಕ್ಷರ ಕಡೆಯಿಂದ ಇದೇ ಊರಿನ ಶಿವಗಂಗಾ ಬಸವರಾಜ್ ಸಮೇತನು ಇದೇ ಊರಿನವರು, ಅವ್ರಿಗೆ ಏನಾದರೂ ಕನ್ವಿನ್ಸ್ ಮಾಡಿ ನೀವು ಮಾಡಿಸ್ಬೋದಲ್ಲ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಸರ್, ನಾ ಅದಕ್ಕೆ ಸರ್ ಈಗ ಮನೆ ಇವತ್ತು ನಮ್ಮ ಗ್ರಾಮಸ್ಥರು ಬಂದಿದ್ರು. ಸೋಮವಾರ ನಮ್ಮ ಮಾನ್ಯ ಶಾಸಕರು ಗ್ರಾಮಕ್ಕೆ ಬರ್ತಾ ಇದ್ದಾರೆ, ಅವತ್ತು ನಿಮಗೆ ಕರಿತೀವಿ ಬರ್ರಿ ಸರ್ ಅಂತ ಹೇಳಿದ್ರು. ಹಂಗಾಗಿ ಸೋಮವಾರ ನಾವು ಶಾಸಕರನ್ನ ಭೇಟಿ ಮಾಡ್ಬಿಟ್ಟು ಒಂದು ಈ ತರ ನಮ್ಮ ಶಾಲೆಯ ದಾಖಲಾತಿಯ ಪ್ರಮಾಣ ಹೆಚ್ಚಾಗಬೇಕು ಅಂದ್ರೆ ಇನ್ನೊಂದು ಹಾಸ್ಟೆಲ್ ಅನ್ನ, ಬಾಲಕಿಯರ ಹಾಸ್ಟೆಲ್ ಅನ್ನ ಮಂಜೂರು ಮಾಡಿಸ್ಕೊಡ್ರಿ ಅಂತೇಳಿ ನಮ್ಮ ಗ್ರಾಮಸ್ಥರು ಮತ್ತು SDMC ಅವರು ಎಲ್ಲರೂ ಸೇರಿ ಒಂದು ಮನವಿಯನ್ನ ಈಗ ಮಾಡ್ಕೋಬೇಕು ಅಂತಿದೀವಿ ಸರ್.
ಖಂಡಿತ. ಮತ್ತೆ ಇಲ್ಲಿ ಏನು ಸರ್ಕಾರಿ ಶಾಲೆಗಳು ಈಗಿನ ಒಂದು ವಾತಾವರಣದಲ್ಲಿ ಮುಚ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ, ಅದು ಸಹ ನಿಮಗೂ ಸಹ ಬೆಳಕಿಗೆ ಬಂದಿದೆ. ಯಾಕೆಂದ್ರೆ ನೀವು ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು. ಹಾಗಾಗಿ ಈ ಥರ ಶಾಲೆ ದಾವಣಗೆರೆ ಜಿಲ್ಲೆಯಲ್ಲಿ ನಂಬರ್ 1 ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದು ಎಲ್ಲರ ಸಹಕಾರದಿಂದ ಸರ್. ನಾವು ಕೈ ಚೆಲ್ಲಿ ಕೂತ್ರೆ ನಾನು ಕೆಲಸ ಶಾಲೆ ಬರೀ ಸಂಬಳ ಕೆಲಸ ಅನ್ಸ್ತಂದ್ರೆ ಆಗಲ್ಲ. ನಾವು ಸಾರ್ವಜನಿಕರು ಮತ್ತು ಹಳೆ ವಿದ್ಯಾರ್ಥಿಗಳ ಜೊತೆಗೆ ನಮ್ಮ ಒಡನಾಟ ಚೆನ್ನಾಗಿದ್ರೆ ಎಲ್ಲರೂ ಸಹ ಸಹಕರಿಸ್ತಾರೆ. ಎಲ್ಲಾ ಶಾಲೆಗಳನ್ನು ಇದೇ ರೀತಿ ಕಲರ್ಫುಲ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಸರ್.
ಎಲ್ಲ ಕಡೆಗೂ ನಿಮ್ಮಂಥ HM ಸಿಗಬೇಕಲ್ಲ ಸರ್?
ಅದು ಅವರವರ ಕಮಿಟ್ಮೆಂಟ್ ಅಲ್ಲ ಸರ್.
ಈಗ 2018ಕ್ಕಿಂತ ಹಿಂದೆ ನಾವು ಸಹ ಇದೇ ರೋಡ್ನಲ್ಲೇ, ಯಾಕೆಂದ್ರೆ ನಮ್ಮದು ಪ್ರಾಪರ್ ಗಿರಿಯಾಪುರ ಆಗಿರೋದ್ರಿಂದ ಸುಮಾರು ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ನಾವು ಈ ರೋಡಲ್ಲಿ ಅಡ್ಡಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.
ಹಳೆ ಫೋಟೋಸ್ ಸಮೇತನೂ ನಾನು ವೀಕ್ಷಕರಿಗೆ ತೋರಿಸ್ತಾ ಇದ್ದೀನಿ.
ಹಾಂ ಸರ್.
ಪಕ್ಕದಲ್ಲಿ, ನಿಮ್ಮ ಪಕ್ಕದಲ್ಲಿ ಸಹ ಹಳೆ ಫೋಟೋಗಳು ಬರ್ತಾ ಇದ್ದಾವೆ.
ಹಾಂ ಸರ್.
ಬಟ್ ನೀವು ಇದನ್ನ ಈ ಥರ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಯಾಕೆ ತೀರ್ಮಾನ ತಗೊಂಡ್ರಿ?
ನನಗೊಂದು ಏನಾಗಿತ್ತಂದ್ರೆ, ಇಲ್ಲಿ ಬರೋದಕ್ಕಿಂತ ಮೊದಲು ಚನ್ನಗಿರಿ ಜೂನಿಯರ್ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ನನಗೆ ಮುಖ್ಯಸ್ಥನಾಗಿ ಕೆಲಸ ನಿರ್ವಹಿಸಕ್ ಆಗ್ತಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನನಗೊಂದು ಜವಾಬ್ದಾರಿ ಸ್ಥಾನ ಸಿಕ್ತು. ನನಗೊಂದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಮಾಡಿ ತೋರಿಸ್ಬೋದಲ್ಲ, ಯಾಕೆ ಆಗಲ್ಲ ಸರ್ಕಾರಿ ಶಾಲೆನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಅನ್ನೋದನ್ನ ನಾನು ಒಂದು ಮನಸ್ಸಲ್ಲಿ ನನಗೆ ತುಡಿತಾ ಇತ್ತು ಸರ್. ನನಗೆ ಬಹಳ ವರ್ಷದ ಅಂತ ಆಸೆ ಇತ್ತು, ಆದ್ರೆ ಅವಕಾಶ ಸಿಕ್ಕಿಲ್ಲ. ಇಲ್ಲಿ ಬಂದ್ಮೇಲೆ ಒಂದು ಅವಕಾಶ ಸಿಕ್ತು. ಇಲ್ಲಿ ಗ್ರಾಮಸ್ಥರನ್ನೆಲ್ಲರನ್ನೂ ಸಹ ನಾನು ಮತ್ತು ಹಳೆ ವಿದ್ಯಾರ್ಥಿಗಳನ್ನ ಬಳಸ್ಕೊಂಡಾಗ, ಮತ್ತೆ ಹೊಸದಾಗಿ ಯಾರು ಪೋಷಕರು ಸೇರಿಸ್ತಾರಲ್ಲ ಅವರು ಸಹ ಸರ್ ಇಂಥದ್ದನ್ನು ಮಾಡಿಸ್ಬೇಕು ಅಂತಿದ್ದೀನಿ, ನಿಮ್ ಸಹಕಾರ ಕೊಡ್ರಿ ಅಂತಂದಾಗ ಎಲ್ಲರೂ ಸಹ ಸಂಪೂರ್ಣ ಹೃದಯ ತುಂಬಿ ನಮಗೆ ಸಹಕಾರ ಕೊಟ್ಟಿದ್ರಿಂದ ಇವತ್ತು ಈ ಮಟ್ಟಕ್ಕೆ ಇದೆ ಸರ್. ನಾನು ಬಂದಾಗ ಒಂದು ಡೆಸ್ಕ್ ಇರಲಿಲ್ಲ. ಇಲ್ಲಿನ 83 84ನೇ ಬ್ಯಾಚಿನ ವಿದ್ಯಾರ್ಥಿಗಳು 30 ಡೆಸ್ಕ್ ಅನ್ನ ಸರ್ ಕರೋನಾ ಸಮಯದಲ್ಲಿ 30 ಡೆಸ್ಕ್ ಅನ್ನ ಮಾಡಿಸಿದ್ರು. ಮತ್ತು ಹಳೆಯ ವಿದ್ಯಾರ್ಥಿಗಳು ಒಬ್ಬೊಬ್ಬರು ಒಂದೊಂದು ಡೆಸ್ಕ್ ಅನ್ನ ಕೊಡಿಸಿ ಒಟ್ಟಾರೆ ಒಂದೊಂದು 70ರಿಂದ 80 ಕೆಜಿ ಇರ್ತಕ್ಕಂಥ ಡೆಸ್ಕ್ ಅನ್ನ 10-10 ಸಾವಿರ ಕೊಟ್ಬಿಟ್ಟು ಮಾಡಿಸ್ಕೊಟ್ಟಿದ್ದಾರೆ ಸರ್. ಅದು ನಮಗೆ ಬಹಳ ಸಂತೋಷ ಸರ್. ಯಾಕೆಂದ್ರೆ ಸರ್ ಬಂದಾಗ 10ನೇ ಕ್ಲಾಸ್ ಮಕ್ಕಳಿಗೆ ಅಷ್ಟೇ ಡೆಸ್ಕ್ ಇದ್ದು ಸರ್ ನಾವು ಬಂದಾಗ.
ಅಲ್ಲ, ಪ್ರತಿ ಶಾಲೆಯಲ್ಲೂ ನಿಮ್ಮ ತರ ಶಿಕ್ಷಕರು ಹಳೆ ವಿದ್ಯಾರ್ಥಿಗಳನ್ನ ಅದೇ ರೀತಿಯಾಗಿ ಸ್ಪಂದನೆ ಮಾಡಿದ್ರೆ
ಇವತ್ತು ಅಲ್ಲ, ನಮ್ಮ ಸರ್ಕಾರದ ಉದ್ದೇಶ ಅದೇ ಇದೆ ಸರ್. ಈಗ ಎಲ್ಲದನ್ನು ನಾವು ಕೊಡಕ್ಕಾಗಲ್ಲ. ನೀವು ಅಲ್ಲಿನಿರ್ತಕ್ಕಂಥ ಆ ಶಾಲೆಯಿಂದ ಹೋಗಿರ್ತಕ್ಕಂಥ ಏನು ವಿದ್ಯಾರ್ಥಿಗಳು ಹೊರಗೆ ಹೋಗಿದಾರಲ್ಲ ಅವ್ರನ್ನ ಬಳಸ್ಕೊಂಡು ನೀವು ಶಾಲೆಯನ್ನ ಮಾಡಿ ಅಂತ ಹೇಳಿದೆ ಸರ್. ನಾವು ಹ್ಞೂ ಸರ್, ಸರ್ಕಾರದ ಆದೇಶ ಇದೆ ಸರ್.
ನಿಮ್ದು ಆದೇಶ ಇದೆನಾ? ಆದ್ರೂ ಸಮೇತನು ಮುಖ್ಯ ಶಿಕ್ಷಕರು ಮುಖ್ಯವಾದ ಕೆಲಸನೇ ಮರ್ತ್ಬಿಟ್ಟು ಬರೀ ಅವ್ರ ಕೆಲಸದ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾ ಇದ್ದಾರೆ.
ಸರ್ ನಾವು ಮುಖ್ಯವಾದ ಕೆಲಸ ಅಂದ್ರೆ ಸರ್ ಏನಾಗಿದೆ ಅಂದ್ರೆ ಎಲ್ಲರಿಗೂ ಎಲ್ಲಾ ತರಗಳ ಆಸೆಗಳು ಇರ್ಬೇಕಲ್ಲ ಸರ್. ಈಗ ನನಗೆ ಒಂದು ತುಡಿತ ಇದೆ. ಆ ಒಂದು ತುಡಿತವನ್ನು ನನ್ನ ಮನಸ್ಸಲ್ಲಿ ಇಂಥ ಮಾಡ್ಬೇಕು ಅನ್ನೋದು ಬಹಳ ವರ್ಷದ ಕನಸಿತ್ತು. ಆ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಈ ಊರಿನ ಗ್ರಾಮಸ್ಥರು ಸಹಕಾರ ನನ್ಗೆ ಒಂದೇ ಕೈಯಿಂದ ಆಗಿಲ್ಲ ಸರ್. ನಂದು ಜಸ್ಟ್ ನಾಯಕತ್ವ ಅಷ್ಟೇ, ಎಲ್ಲ ಆರ್ಥಿಕ ಸಹಾಯ ಇಲ್ಲಿನ ಗ್ರಾಮಸ್ಥರದ್ದು ಸರ್.
ಅಲ್ಲ, ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಇದು ಮನೆಯಲ್ಲಿ ತಂದೆ ಸರಿಯಾಗಿದ್ರೆ ಮಕ್ಕಳು ಒಳ್ಳೆ ದಾರಿಯಲ್ಲಿ ಹೋಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಷ್ಟೇನೆ.
ಹ್ಞೂ ಸರ್,
ನೀವು ಇದನ್ನ ಮನೆ ತರ ಪ್ರೀತಿಸ್ತಾ ಇದ್ದೀರಾ, ಹಾಗಾಗಿ ಮಕ್ಕಳು ನಿಮಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋನು ನಾನು ಮಾಡಿರೋ ಪ್ರಕಾರ ಈಗ ಸರ್ಕಾರಿ ಶಾಲೆನ ನೀವು ಸರ್ಕಾರಿ ಶಾಲೆ ತರ ಇಟ್ಟಿಲ್ಲ.
ನಿಜವಾಗ್ಲೂ ಸರ್
ಇವತ್ತು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಮಕ್ಕಳನ್ನ ಸೇರ್ಸೋದಕ್ಕೆ ಇಷ್ಟಪಡಲ್ಲ, ಹೌದ್ರಾ?
ಯೋಚನೆ ಮಾಡ್ತಾರೆ ಸರ್. ಹೌದು ಸರ್,
ಅಂಥದ್ರಲ್ಲಿ ನಿಮ್ಮ ಶಾಲೆ ಒಳಗಡೆ ಬಂದ್ರೆ ಯಾವ ಪ್ರೈವೇಟ್ ಸ್ಕೂಲ್ಗಳಿಗೂ ಕಡಿಮೆ ಇಲ್ಲ, ಟೀಚರ್ಸ್ ಆಗಿರ್ಬೋದು.
100% ಸರ್. ನಾನು ಹೇಳ್ತೀನಲ್ಲ ಸರ್, ಆ ವಿಚಾರದಲ್ಲಿ ದಾವಣಗೆರೆ ಯಾವುದೇ ಖಾಸಗಿ ಶಾಲೆ ಜೊತೆಗೆ ಕಂಪೇರ್ ಮಾಡಿದ್ರೆ ನಮ್ಮ ಶಾಲೆಯಲ್ಲಿ ಶಿಸ್ತು ಮತ್ತು ಮೂಲಭೂತ ಸೌಕರ್ಯಗಳು ಮತ್ತು ಶೈಕ್ಷಣಿಕವಾಗಿ ಏನ್ ಕೊಡ್ಬೇಕಲ್ಲ ಸರ್, ಅದ್ರ ಹತ್ತರಷ್ಟು ಕೊಡ್ತೀವಿ ಸರ್.
ಈಗ ಡಿಸ್ಟಿಕ್ ಆಫೀಸರ್ ಕೊಟ್ರೇಶ್ ಅವರಿದ್ದಾರೆ, ನಿಮ್ಮ ಕಮಿಟ್ಮೆಂಟ್ ನಿಮಗೆಲ್ಲ ಗೊತ್ತಿದೆ
ಸರ್ DD Pai sir ಬಂದು ನಮ್ಮ ಶಾಲೆನ ವಿಸಿಟ್ ಮಾಡಿ ಬಹಳ ಖುಷಿ ಪಟ್ಟೋಗಿದ್ದಾರೆ ಸರ್.
ಅಂತ ಅವ್ರನ್ನ ಕೇಳ್ಬೋದಲ್ಲ. ಇಲ್ಲಿ ಮಕ್ಕಳು
34 ಮಕ್ಕಳು ಸರ್.
234 ಜನ ಮಕ್ಕಳಿದ್ದಾರೆ, ಅವ್ರಿಗೊಬ್ಬ ಪಿ ಮಾಸ್ಟರ್ ಇಲ್ಲ ಅಂತ ಕೊಟ್ರೇಶ್ ಅವ್ರು ಕೇಳ್ಬೋದಲ್ಲ. ನಾವು ಸಹ ಕರೆ ಮಾಡಿ ತಿಳಿಸ್ತೀವಿ.
ಸರ್ ಧಾರಾಳವಾಗಿ ಸರ್.
ನೀವು ಒಂದು
ನಾವು ಸಹ ಏನಾಗಿದೆ ಅಂದ್ರೆ ಸರ್, ದಾವಣಗೆರೆ ಅಂದ್ರೆ ಇತ್ತೀಚೆಗೆ ಎಲ್ಲೂ ಸಹ ದೈಹಿಕ ಶಿಕ್ಷಕರು ಅಪಾಯಿಂಟ್ಮೆಂಟ್ಸ್ ಇಲ್ಲ ಸರ್. ಈಗ ಅಂದ್ರೆ ಈ ನಡುವೆ ಬಹಳಷ್ಟು ದಾವಣಗೆರೆ ಜಿಲ್ಲೆಯಲ್ಲಿ ಬಹಳಷ್ಟು ಶಾಲೆಯಲ್ಲಿ ದೈಹಿಕ ಶಿಕ್ಷಕರ ಕೊರತೆ ಇದೆ. ಈಗ ಇರ್ತಕ್ಕಂಥ ಶಾಲೆಗಳು ಒಂದು ಒಂದು 28 ಶಾಲೆಯಲ್ಲಿ ಒಂದು 15 ಶಾಲೆಯಲ್ಲಿ ಇರ್ಬೋದು, 13 ಶಾಲೆಯಲ್ಲಿ ಅಪಾಯಿಂಟ್ಮೆಂಟ್ ಇಲ್ಲದೆ ಇರೋದ್ರಿಂದ ಇಲ್ಲ. ನಾನು ಇಲಾಖೆಗೆ ಕೇಳೋದೇನಂದ್ರೆ ಈ ಬೇರೆ ವಿಷಯಕ್ಕೆ ಅತಿಥಿ ಶಿಕ್ಷಕರನ್ನ ಹೆಂಗೆ ನೇಮಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾರಲ್ಲ, ಅದೇ ರೀತಿ.
ನಿಮ್ಮಲ್ಲಿ ಗೆಸ್ಟ್ ಟೀಚರ್ ಇಲ್ವಾ?
ಅಲ್ಲ, ಇದ್ದಾರೆ. ಬೇರೆ ವಿಷಯ ಶಿಕ್ಷಕರನ್ನ ನೇಮಕ ಮಾಡ್ಕೊಳಕ್ ಕೊಡ್ತಿದ್ದಾರೆ. ಅದೇ ರೀತಿ ದೈಹಿಕ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಕೊಟ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಶಾಲೆಯನ್ನ ಇನ್ನೂ ಸ್ವಲ್ಪ ಸರ್ವತೋಮುಖ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ ಅನ್ನೋದು ನನ್ನ ಆಲೋಚನೆ.
ಇಂಪ್ರೂವ್ಮೆಂಟ್ ಮಾಡಿ.
ಯಾಕೆಂದ್ರೆ ಅದರಿಂದ ಮಕ್ಕಳಿಗೆ ಆಟ ಪಾಠ ಕಲಿಸ್ಲಿಕ್ಕೆ ನಾವು ಆಗಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ನಮಗೆ ತರಬೇತಿ ಹೊಂದಿರಲ್ಲ. ಅದಕ್ಕೆ ಆದ ಒಂದು ಪರಿಣಿತಿ ಹೊಂದಿರ್ತಕ್ಕ ಶಿಕ್ಷಕರು ಇದ್ದು ಬಿಟ್ರೆ ಮಕ್ಕಳಿಗೆ ಪಠ್ಯದ ಜೊತೆಗೆ ಆಟನೂ ನಾವು ಕಲಿಸ್ಬೋದು ಅನ್ನೋದು ನನ್ನ ಆಸೆ.
ಈಗ ಊಟದ ವ್ಯವಸ್ಥೆ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಊಟ, ಮೊಟ್ಟೆ, ಬಾಳೆಹಣ್ಣು ಅವೆಲ್ಲ ಯಾವ ರೀತಿ ಕೊಡ್ತಾ ಇದೆ ಸರ್ ಇವಾಗ?
ಸರ್, ನಾವು ಮಕ್ಕಳಿಂದ ಪೋಷಕರಿಂದ ಮಾಹಿತಿ ತಗೊಂಡಿದ್ದೀವಿ. ಸೊ ನಮ್ಮ ಮಗು ಮೊಟ್ಟೆ ತಿನ್ನುತ್ತೆ, ಬಾಳೆಹಣ್ಣು ತಿನ್ನುತ್ತೆ. ಮೊದಲೆಲ್ಲ ಹೋದ ವರ್ಷದ ಇತ್ತು ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚುಕ್ಕಿ ಅಂತ ಇತ್ತು. ಅದು ಶೇಂಗಾ ಚುಕ್ಕಿ ಬೇಡ ಅಂತೇಳಿ ಈ ವರ್ಷ ಇಲಾಖೆ ಆದೇಶ ಮಾಡಿದ್ರಿಂದ ಪ್ರತಿದಿನ ನಾವೇನ್ ಮಾಡ್ತೀವಿ, ಆಲ್ರೆಡಿ ಪೋಷಕರ ಹತ್ರ ಒಪ್ಪಿಗೆ ತಗೊಂಡಿದ್ದೀವಿ ಸರ್. ಕೆಲವೊಂದು ಹುಡುಗರಿಗೆ ಏನನ್ಸುತ್ತೆ ಅಂದ್ರೆ 6 ದಿವಸ ತಿನ್ನಲ್ಲ ಅನ್ಕೊಂಡಿರ್ತಾರೆ, ಬೇರೆಯವ್ರನ್ನ ನೋಡ್ಬೋದಾಗ ಅವ್ರಿಗೆ ತಿನ್ಬೇಕು ಅನ್ಸ್ಬೋದು. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಅದಕ್ಕೆ ಅವ್ರದ್ದು ಒಂದು ಒಪ್ಪಿಗೆ ಪತ್ರದ ಜೊತೆಗೆ ಪ್ರತಿದಿನ ನಾವೊಂದ್ಸಲ ಏನ್ ಮಾಡ್ತೀವಿ, ನಮ್ಮ ಗ್ರೂಪ್ ಡಿಗಳು ಹೋಗ್ಬಿಟ್ಟು ಕಲೆಕ್ಟ್ ಮಾಡಿ ಇವತ್ತು ಕೈ ಎತ್ಬಿಟ್ಟು ಎಷ್ಟು ಜನ ಮೊಟ್ಟೆ ತಿಂತೀರಿ, ಎಷ್ಟು ಜನ ಬಾಳೆಹಣ್ಣು ತಿಂತೀರಿ, ಅವ್ರ ಇಷ್ಟನ ನಾವು ಸ್ಯಾಟಿಸ್ಫೈ ಮಾಡ್ತೀವಿ ಸರ್.
ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತಾರೆ. ನಾವು ಹೊರಗಡೆ ಹೋದಾಗ ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ಟೀಚರ್ಸ್ಗಳು ಕೊರತೆ ಇದೆ?
ಸರ್, ನಮ್ಮಲ್ಲಿ ಆಕ್ಚುಲಿ 2 ಸಮಾಜ ಮತ್ತು ಒಂದು ಇಂಗ್ಲಿಷ್ ಭಾಷೆ ಕೊರತೆ ಇದೆ, ಮತ್ತೆ ದೈಹಿಕ ಶಿಕ್ಷಕರ ಕೊರತೆ ಇದೆ ಸರ್.
ಮತ್ತೀಗ ಮಕ್ಕಳಿಗೆ ಆ ಒಂದು ಸಬ್ಜೆಕ್ಟಿಗೆ
ದೈಹಿಕ ನಮ್ಗೆ ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದಾರೆ ಸರ್. ಜೂನಿಂದಾನೇ 29ನೇ ತಾರೀಕಿಂದ ನಮ್ಗೆ ಅತಿಥಿ ಶಿಕ್ಷಕರು ಕೊಟ್ಟಿದ್ದಾರೆ. ಯಾವುದೇ ಶೈಕ್ಷಣಿಕವಾಗಿ ಅವ್ರು ಎಲ್ಲೂ ಕುಂಠಿತ ಆಗಿಲ್ಲ.
ಸಬ್ಜೆಕ್ಟ್ ಕರೆಕ್ಟಾಗಿ ಓಡ್ತಾ ಇದೆ
100% ಸರ್, ಅದ್ರ ಬಗ್ಗೆ ಯಾವುದೇ ಯೋಚನೆ ಇಲ್ಲ ಸರ್.
ಈಗ. ಮತ್ತೆ ನೀವು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋಬೇಕಲ್ಲ.
ಏನಂತ ಸರ್?
ಈಗ ನಿಮಗೆ ಯಾರು ಈಗ ಗೆಸ್ಟ್ ಟೀಚರ್ಗಳು ಏನೇ ಇದ್ರೂ ಗೆಸ್ಟ್ ಟೀಚರ್ ಆಗಿರ್ತಾರೆ. ನಿಮಗೆ ಪರ್ಮನೆಂಟ್ ಟೀಚರ್ ಸಿಕ್ಕರೆ ಆಮೇಲೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಬರೀ ನಿಮ್ಮ ಒಂದು ಸರ್ಕಾರಿ ಪ್ರೌಢಶಾಲೆಯದಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿ ಸರ್ಕಾರಿ ಶಾಲೆಯಲ್ಲೂ ಇದೇ ಸಮಸ್ಯೆ.
ಹಾಂ ಸರ್. ಅದೇ ಸರ್, ಈಗ ಏನಾಗಿತ್ತಂದ್ರೆ ಸರ್ಕಾರದಲ್ಲಿ ಕೆಲವೊಂದು ತಾಂತ್ರಿಕ ತೊಂದರೆಗಳಿದ್ವು, ಒಳ ಮೀಸಲಾತಿ ಸಮಸ್ಯೆ ಇತ್ತು ಅಂತ ಹೇಳಿದ್ರು ಮೊನ್ನೆ ನಮ್ಮ ಸಚಿವರು, ಈ ಮಾನ್ಯ ಸಚಿವರು ಹೇಳಿದ್ರು. ಈಗ ಅದು ಬಗೆಹರಿದಿದೆ. ಇನ್ನು ಮುಂದಿನ ದಿನಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದಾರೆ ಸರ್. 100% ಈಗ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆದ್ರೆ ನಮ್ಮ ಶಾಲೆಗೆ ಎಲ್ಲರೂ ಬರೋ ಸಾಧ್ಯತೆಗಳು ಇದಾವೆ.
ನಿಮ್ಮ ಶಾಲೆದು ಅಷ್ಟೇ ಹೇಳ್ಬಿಡ್ರಿ, ಕರ್ನಾಟಕದಲ್ಲಿರ್ತಕ್ಕಂಥ.
ಅಲ್ಲ ಸರ್, ನಾನು
ಯಾಕೆಂದ್ರೆ ಈಗ ನಿಮ್ಮ ಶಾಲೆ ವಿಚಾರವಾಗಿ ಏನಾಗಿದೆ ಅಂತ ಹೇಳಿದ್ರೆ ಈ ಥ್ರೋಟ್ ಕರ್ನಾಟಕಕ್ಕೆ ಮುಟ್ಟುತ್ತೆ ನಿಮ್ಮ ಶಾಲೆ.
ಸರ್
ಯಾಕೆಂತ ಹೇಳಿದ್ರೆ ನೀವು ಯಾವುದೇ ಒಂದು ಪ್ರೈವೇಟ್ ಸ್ಕೂಲಿಗೆ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದೀರಾ. ಮುಂದೆ ಬರ್ತಕ್ಕಂಥ ಪ್ರಿನ್ಸಿಪಲ್ರು ಅದೇ ರೀತಿಯಲ್ಲಿ ಮಾಡ್ತಾರೆ.
ಇಲ್ಲ ಸರ್. ಹಾಂ ಸರ್.
ಬಟ್ ಇಲ್ಲಿ ನಾನು ನಿಮಗೆ ಹೇಳೋದು, ಈಗ ಬೇರೆ ಸರ್ಕಾರಿ ಶಾಲೆಗೆ ಪೋಷಕರು ಸೇರಿಸ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ ಪೋಷಕರಿಗೆ ಹಾಗೂ ಆ ಸರ್ಕಾರಿ ಶಾಲೆ HMಗೆ.
ಹಾಂ ಸರ್. ಸರ್, ನಾನು ಹೇಳೋದೇನು ಗೊತ್ತಾ ಸರ್, ಎಲ್ಲಾ ಶಾಲೆಗಳು ಸರ್ಕಾರಿ ಶಾಲೆಗಳು ಚೆನ್ನಾಗಿದ್ದಾವೆ ಸರ್. ಅಲ್ಲಿ ಎಲ್ಲರೂ ಸಹ ಒಳ್ಳೆ ಪರ್ಸೆಂಟೇಜ್ ಮಾಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ ಬರ್ದ್ಬಿಟ್ಟೆ ಬಂದಿರ್ತಾರೆ. ಈ ಪೋಷಕರಲ್ಲಿ ಒಂದು ಮನೋಧಾರಣೆ ಇದೆ. ಖಾಸಗಿ ಶಾಲೆ
ಮನೋಧಾರಣೆ ಅಲ್ಲ ಸರ್, ನಾನು ನಿಮಗೆ ಹೇಳ್ತಾ ಇರೋದು ಮನೋಧಾರಣೆ ಬಗ್ಗೆ ಹೇಳ್ತಾ ಇಲ್ಲ. ನಾನು ಶಿಕ್ಷಕರ ಕೊರತೆಯಿಂದ ಪೋಷಕರು ಶಾಲೆ ಸೇರಿಸ್ತಾ ಇಲ್ಲ.
ಸರ್, ಅದಕ್ಕೆ ಏನಾಗಿದೆ ಸರ್, ನೇಮಕಾತಿ ಪ್ರಕ್ರಿಯೆ ಆಗ ತನಕ ನಮಗೆ ಮೇ 29ಕ್ಕೆ ತರಗತಿ ಹ್ಞೂ ಸರ್.
ಇವಾಗಿಂದಲ್ಲ ಸರ್ ನಾನು ಹೇಳ್ತಿರೋದು, ಇವಾಗಿಂದಲ್ಲ, ಮೊದಲಿನಿಂದಲೂ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ.
ಇಲ್ಲ ಸರ್, ನಮ್ಮ ಶಾಲೆಗೆ ಇರ್ಲಿಲ್ಲ. ಈಗ ಒಂದೆರಡು ವರ್ಷ ಟ್ರಾನ್ಸ್ಫರ್ ಆಗಿ ಟೀಚರ್ಸ್ ಹೋಗಿರೋದ್ರಿಂದ ಆಗಿದೆ. ಎಲ್ಲಾ ಕಡೆಗೂ ಏನಾಗಿದೆ ಅಂದ್ರೆ ಸರ್, ಈಗ ಈ ಇದು ಬಂದ್ಮೇಲೆ ಎಲ್ಲಾ ಶಾಲೆಗೂ ಶಾಲೆ ಪ್ರಾರಂಭ ಆಗೋ ದಿನದಿಂದನೇ ಅತಿಥಿ ಶಿಕ್ಷಕರನ್ನ ತಗೊಳ್ರಿ. ಯಾಕಂದ್ರೆ ಮಕ್ಕಳಿಗೆ ಯಾವಾಗ್ಲೂ ತಗೊಂಡ್ರೆ ಅಲ್ಲಿ ಶೈಕ್ಷಣಿಕ ಅಭಿವೃದ್ಧಿ ಆಗಲ್ಲ ಅನ್ನೋ ಕುಂಠಿತ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಶಾಲಾ ಪ್ರಾರಂಭ ಹಂತದಿಂದ, ಪ್ರಾರಂಭದ ದಿನದಿಂದಲೇ ನಮಗೆ ಅತಿಥಿ ಶಿಕ್ಷಕರನ್ನ ನಮ್ಮ BO sir ಕೊಟ್ಟಿದ್ದಾರೆ ಸರ್. ಹಂಗಾಗಿ ನಮ್ಮ ಶಾಲೆಯಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್.
ಈಗ ಇಲ್ಲಿ ಓದ್ತಕ್ಕಂಥ ಪೋಷಕರಿಗೆ ಖುಷಿಯಾಗುತ್ತೆ ಈ ಒಂದು ನಿಮ್ಮ ವಿಡಿಯೋ ಅಥವಾ ಇಲ್ಲಿರ್ತಕ್ಕಂಥದ್ದು ನೋಡಿದ್ರೆ. ಆದ್ರೆ ನಮಗೆ ಬೇರೆ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಅದೇ ಶಾಲೆಯಲ್ಲೇ ಓದಬೇಕು ಅನ್ನೋ ಒಂದು ಆಸೆ.
ಸಿಗ್ಬೇಕು ಸರ್.
ಈ ಪ್ರೈವೇಟ್ ಶಾಲೆಗೆ ಸೇರ್ಸಂತ ಪೋಷಕರಿಗೆ ಒಂದು ನಿಮ್ಮ ಕಡೆಯಿಂದ.
ಹ್ಞೂ ಸರ್. ಸರ್, ನಾನು ಹೇಳೋದೇನು ಗೊತ್ತಾ ಸರ್, ಇಲ್ಲಿ ಈಗ ಬಹಳಷ್ಟು ಜನ ಪೋಷಕರಿಗೆ ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಅಂತ. ನಮ್ಮ ಶಾಲೆಯಲ್ಲಿ ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಇದೆ. ಆದರೆ ಅವ್ರಿಗೆ ಏನಾಗಿದೆ ಅಂದ್ರೆ ಒಂದು ಕಾನ್ಸೆಪ್ಟ್ ಇದೆ, ನಾವು ಅಲ್ಲಿ ಓದಿಸಿದ್ರೆ ನಮ್ಮ ಮಕ್ಳು ಏನೋ ಇದಾಗ್ತಾರೆ ಅನ್ನೋದು. ಆ ಕಾನ್ಸೆಪ್ಟ್ ಅನ್ನ ಪೇರೆಂಟ್ಸು ದುಡ್ಡು ಕೊಟ್ಟು, ಜಾಸ್ತಿ ದುಡ್ಡು ಕೊಟ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ ಅನ್ನೋದು ಕಾನ್ಸೆಪ್ಟ್ ಇದೆಯಲ್ಲ ಸರ್, ಅದನ್ನ ಬಿಡ್ಬೇಕು ಸರ್. ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ಸರ್ಕಾರ ಫೀಸನ್ನು ತಗೊಂಡು ಅದೇ ಕ್ವಾಲಿಟಿ ಎಜುಕೇಶನ್ ಅದಕ್ಕೆ ಅಲ್ಲಿ ಏನ್ ಮಾಡ್ತಾರೆ ಅದ್ರ ಹತ್ತರಷ್ಟು ಮುತುವರ್ಜಿಯನ್ನು ವಹಿಸ್ಬಿಟ್ಟು ನಾವು ನಮ್ಮ ಮಕ್ಳಿಗೆ ಕೊಡ್ತಿದ್ದೀವಿ ಸರ್. ಆ ಮನೋಧಾರಣೆಯನ್ನು ಬಿಟ್ಬಿಟ್ಟು ಸರ್ಕಾರಿ ಶಾಲೆ ಹತ್ರ ಮುಖ ಮಾಡಿದ್ರೆ ಸರ್, ಎಲ್ಲಾ ಪೋಷಕರು ಸಹ ಇವತ್ತು ಸರ್ಕಾರಿ ಸ್ಕೂಲ್ಗಳು ಕೈ ಎತ್ತಿ. ಆಮೇಲೆ ಎಲ್ಲಾ ನನ್ನ ಶಿಕ್ಷಕ ಬಂಧುಗಳಿಗೆ ಕೇಳ್ಕೊಳ್ಳೋದೇನಂದ್ರೆ ಸರ್, ಎಲ್ಲಾ ಊರಲ್ಲೂ ಸಹ ದೇವಸ್ಥಾನಕ್ಕೆ ಭಕ್ತರು ಹೆಂಗಿರ್ತಾರೋ ಶಾಲೆಗೆ ಹಳೆ ವಿದ್ಯಾರ್ಥಿಗಳು ಅಂತ ಇದ್ದೇ ಇರ್ತಾರೆ. ಎಲ್ಲಾ ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಸಹ ಶಿಕ್ಷಕರುಗಳು ನಮ್ಮ ಹಳೆ ವಿದ್ಯಾರ್ಥಿಗಳನ್ನ ಕಡೆ ಮುಖ ಮಾಡಿ ಕೈ ಚಾಚಿ ಅವ್ರ ನಡುವೆ ಒಳ್ಳೆ ಬಾಂಧವ್ಯಗಳನ್ನ ಬೆಳೆಸ್ಕೊಂಡ್ರೆ ಈ ನಮ್ಮ ಶಾಲೆ ಏನ್ ಮಾಡಿದ್ವಲ್ಲ ಅದೇ ರೀತಿ ಎಲ್ಲಾ ಶಾಲೆಗಳನ್ನು ಮಾಡ್ಬೋದು ಸರ್.
ನಿಮಗೆ ಈಗ ಸರ್ಕಾರದಿಂದ ಸರ್ಕಾರಕ್ಕೆ ನಿಮ್ಮ ಶಾಲೆಗೆ ಏನಾದರೂ ಇನ್ನೂ ಹೆಚ್ಚಿನ ಅನುದಾನ ಬೇಕು ಅಂತ ಹೇಳಿದ್ರೆ ನೀವು ಶಿವಗಂಗಾ ಬಸವರಾಜ್ ಅವ್ರನ್ನ ನೇರವಾಗಿ ಕೇಳ್ಬೋದು, ಇದರಿಂದ ಕೇಳ್ಬೋದು.
ನಿಜವಾಗ್ಲೂ ಸರ್. ಸರ್, ನಿನ್ನೆ ಶಾಸಕರ ಹತ್ರ ಮನವಿ ಮಾಡ್ಕೊಳ್ಳೋದೇನಂದ್ರೆ ನಮಗೆ ಒಂದು ಹಾಸ್ಟೆಲ್ ಫೆಸಿಲಿಟೀಸ್ ಯಾರಿಗೆ ಹತ್ತಿ ಅಂದ್ರೆ ಬಾಲಕರ ಹಾಸ್ಟೆಲ್ ಇದೆ, ಬಾಲಕಿಯರ ಹಾಸ್ಟೆಲ್ ಒಂದನ್ನ ನಮಗೆ ಮಂಜೂರು ಮಾಡಿಕೊಟ್ರೆ ನಮ್ಮ ಶಾಲೆಗೆ ಇನ್ನೂ ಸ್ವಲ್ಪ ಮಕ್ಕಳು ದಾಖಲಾತಿ ಜಾಸ್ತಿ ಆಗುತ್ತೆ, ನಮ್ಮೂರಿನ ಹಿರಿಮೆ ಜಾಸ್ತಿ ಆಗುತ್ತೆ. ಹಿರೇಕೋಗಲೂರು ನಮ್ಮ ತಾಲೂಕಲ್ಲೇ ನಮ್ಮ ಶಾಸಕರು ಇರ್ತಕ್ಕಂಥ ಸ್ಕೂಲು. ಅದಕ್ಕೆ ನಾನು ಹೇಳೋದೇನು ಗೊತ್ತಾ, ಅವರು ಏನಾದ್ರು ಮಂಜೂರು ಮಾಡಿಕೊಟ್ಟಿದ್ದೆ ಆದ್ರೆ ನಾನು ಅವ್ರಿಗೆ ಬಹಳ ಆಭಾರಿಯಾಗಿರ್ತೀನಿ. ಯಾಕೆಂದ್ರೆ ನನಗೆ ನಮ್ಮ ಶಾಲೆಗೆ ಇನ್ನೂ ಎಷ್ಟು ದಾಖಲಾತಿ ಆಗ್ಬೇಕು ಅನ್ನೋದು ನನ್ನ ಆಸೆ. ಯಾಕೆಂದ್ರೆ ಮಕ್ಕಳು ನಮಗೆ ಬಂದಷ್ಟು ಖುಷಿ ಇರ್ತದೆ ಸರ್, ಮಕ್ಕಳು ಜಾಸ್ತಿ ಆದಷ್ಟು ಪಾಠ ಮಾಡಕ್ ಖುಷಿ ಇರುತ್ತೆ. ಆ ಒಂದು ಒಂದು ಆ ದಿಸೆಯಲ್ಲಿ ನಮ್ಮ ಶಾಸಕರು ಒಂದು ಹೆಣ್ಣು ಬಾಲಕಿಯರ ಮೆಟ್ರಿಕ್ ಪೂರ್ವ ಪದವಿ ಪೂರ್ವ ವಿದ್ಯಾರ್ಥಿ ನಿಲಯವನ್ನು ಮಂಜೂರು ಮಾಡಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ಇದಿಷ್ಟು DVG voice ಧ್ವನಿಯಾಗಿರುತ್ತೆ. ನಮಸ್ಕಾರ.
Thank you sir, ಧನ್ಯವಾದಗಳು ಸರ್.